ರಸಗೊಬ್ಬರ ಹಾಗೂ ಕೀಟನಾಶಕಗಳ ಬಗ್ಗೆ ರೈತರಿಗೆ ಮಾಹಿತಿ ನೀಡಿದ ಮಂಜುನಾಥ್, ಜೂನ್ ತಿಂಗಳು ಬಿತ್ತನೆ ಸಮಯ ಬಂದಿದೆ. ಯಾವುದೇ ಕಾರಣಕ್ಕೂ ರೈತರಿಗೆ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರಗಳ ಕೃತಕ ಅಭಾವ ಸೃಷ್ಟಿ ಮಾಡಿದರೆ ಅಂತವರ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕ ಮಂಜುನಾಥ್ ಹೇಳಿದರು. ಅವರು ನಗರದ ಉಪ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಆಯೋಜಿಸಿದ್ದ ಗೊಬ್ಬರ ಹಾಗೂ ಕೀಟನಾಶಕಗಳ ಮಾರಾಟ ಮಾಡುವ ಮಾಲೀಕರು ತರಬೇತಿ ಕಾರ್ಯಾಗಾರ ಹಾಗೂ ಮುಂಗಾರು ಪೂರ್ವಭಾವಿ ಸಭೆಯಲ್ಲಿ ಉದ್ದೇಶಿಸಿ ಮಾತನಾಡಿದರು. ತಾಲೂಕಿನ ರೈತರು ಈಗಾಗಲೇ ಕೃಷಿ ಭೂಮಿಗಳನ್ನು ಹಸನು ಮಾಡಿ ಬಿತ್ತನೆ ಬೀಜಕ್ಕೆ ಬರುತ್ತಾರೆ. ಬಿತ್ತನೆ ಬೀಜಗಳನ್ನು ಪರಿಶೀಲಿಸಿ ನಂತರ ರೈತರಿಗೆ ವಿತರಣೆ ಮಾಡಬೇಕು. ಹಣದ ಆಸೆಗೆ ಹಾಗೂ ಕೀಟನಾಶಕಗಳನ್ನ ಅತಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವುದು, ಅವಧಿ ಮುಗಿದ ಕೀಟನಾಶಕಗಳನ್ನ ಮಾರಾಟ ಮಾಡುವುದು ಕಂಡುಬಂದರೆ ಅಂತವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದರು. ಇನ್ನು ಸಹಾಯಕ ಕೃಷಿ ನಿರ್ದೇಶಕ ಡಾಕ್ಟರ್ ಅಶೋಕ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ರಾಸಾಯನಿಕ ಗೊಬ್ಬರ ವಿತರಿಸುವ ವೇಳೆ ಅದರ ಬೆಲೆ ಹಾಗೂ ಅವಧಿಯನ್ನ ಪರಿಶೀಲಿಸಿ ರೈತರಿಗೆ ಕೊಡಬೇಕು. ಯಾವುದೇ ಕಾರಣಕ್ಕೂ ಕಳಪೆ ಗೊಬ್ಬರ ಮಾರಾಟ ಮಾಡಬಾರದು. ಸುರಕ್ಷಿತ ಕೀಟನಾಶಕಗಳ ಬಗ್ಗೆ ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕು. ಕಳೆನಾಶಕ ಕೊಡುವಾಗ ಹಾಗೂ ಹೊಡೆಯುವಾಗ ರೈತರಿಗೆ ಸಂಪೂರ್ಣ ಮಾಹಿತಿ ನೀಡಬೇಕು. ಸಬ್ಸಿಡಿ ದರದಲ್ಲಿ ಯೂರಿಯಾ, ಡಿಎಪಿ ಗೊಬ್ಬರಗಳನ್ನ ನೀಡಬೇಕು. ರಿಯಾಯಿತಿ ದರಕ್ಕಿಂತ ಹೆಚ್ಚಿಗೆ ಮಾರಾಟ ಮಾಡುವ ಹಾಗಿಲ್ಲ ಎಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಜಂಟಿ ನಿರ್ದೇಶಕ ಮಂಜುನಾಥ್, ಉಪ ಕೃಷಿ ನಿರ್ದೇಶಕ ಡಾಕ್ಟರ್ ಪ್ರಭಾಕರ್, ಸಹಾಯಕ ಕೃಷಿ ನಿರ್ದೇಶಕ ಡಾಕ್ಟರ್ ಅಶೋಕ್, ತಾಂತ್ರಿಕ ಸಹಾಯಕ ಅಧಿಕಾರಿ ಮೇಘನಾ, ಗೊಬ್ಬರ ಮಾರಾಟಗಾರರ ಸಂಘದ ಅಧ್ಯಕ್ಷ ಜಗದೀಶ್, ಉಪಾಧ್ಯಕ್ಷ ಮಂಜುನಾಥ್, ಇತರ ಸದಸ್ಯರು ಹಾಗೂ ಎಲ್ಲ ಕೀಟನಾಶಕ ಅಂಗಡಿಗಳ ಮಾಲೀಕರು ಹಾಜರಿದ್ದರು. Mounesh Achar, NKS TV4 news.
ಮಾಡಿ ನೋಡಿದ್ವಿ. ಏನಪ್ಪ, ನಾವು ಯಾವ ರೀತಿ ನಮ್ಮಲ್ಲಿ ಮಳೆ ಆಗುತ್ತೆ, ಯಾವ ರೀತಿ ನಮ್ಮಲ್ಲಿ ಕೃಷಿ ಇದೆ ಅಂತಕ್ಕಂಥದ್ದನ್ನ ಸುಮಾರು 59 ವರ್ಷಗಳ ಮಳೆ ವಿವರಗಳನ್ನು ನಾವು ಅನಲೈಸ್ ಮಾಡಿ ನೋಡಿದಾಗ 73% ಅಷ್ಟು ನಾವು ಕಳ್ಕೊಳ್ತಕ್ಕಂಥದ್ದೇನೆ ಬಹಳಷ್ಟು ಇದೆ. ಅಂದರೆ ಬಿತ್ತನೆ ಮಾಡ್ತೀವಿ ನಾವು, ಜೂನಲ್ಲಿ ಬಿತ್ತನೆ ಮಾಡ್ತೀವಿ, ಜೂನ್ ಕೈ ಕೊಡ್ತು ಅಂದರೆ ಜುಲೈಯಲ್ಲಿ ಬಿತ್ತನೆ ಮಾಡ್ತೀವಿ, ಜುಲೈ ಕೈ ಕೊಡ್ತು ಅಂದ್ರೆ ಆಗಸ್ಟಲ್ಲಿ ಬಿತ್ತನೆ ಮಾಡ್ತೀವಿ. ಹಾರ್ವೆಸ್ಟ್ ಮಾಡುವಂಥದ್ದು ಅಂದರೆ ಕಟಾವು ಮಾಡುವಂಥ ಪ್ರಸಂಗಗಳು ನಮಗೆ 10 ವರ್ಷದಲ್ಲಿ 2ರಿಂದ 3 ಸರಿ ಬರುತ್ತೆ. ಇನ್ನು 7 ಸಾರಿ, 6ರಿಂದ 7 ಸಾರಿ ನಾವು ಹಾರ್ವೆಸ್ಟ್ ಮಾಡುವಂಥದ್ದು ಅಂದರೆ ಕಟಾವು ಮಾಡುವಂಥ ಪ್ರಮೇಯನೇ ಬರೋದಿಲ್ಲ. ಅಂದರೆ ನಮಗೆ ರಿಸ್ಕ್ ಎಷ್ಟಿರುತ್ತೆ ಅಂತಂದ್ರೆ ಕೃಷಿಯಲ್ಲಿ 70% ಜಾಸ್ತಿ ಚಳ್ಳಕೆರೆಯಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ಇಂಥ ಇದರಲ್ಲಿ ನಾವು ಸುಸ್ಥಿರವಾಗಿರ್ತಕ್ಕಂಥ ಬೆಳೆಗಳನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು, ಸುಸ್ಥಿರವಾಗಿರ್ತಕ್ಕಂಥ ತಳಿಗಳನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು, ಸೊ ಅದರ ಮೂಲಕ ಸುಸ್ಥಿರ ನಾವು ಏನು ಬೆಳೆ ಪದ್ಧತಿಗಳನ್ನು ಆಯೋಜನೆ ಮಾಡಿದಾಗ ನಾವು ರಿಸ್ಕ್ ಅಂತಕ್ಕಂಥದ್ದು ಏನಿದೆ ಆ ರಿಸ್ಕ್ ಪ್ರಮಾಣವನ್ನ ಕಡಿಮೆ ಮಾಡ್ತಕ್ಕಂಥದ್ದು. ರಿಸ್ಕ್ ಅಂತಂದ್ರೆ ನಮ್ಮ ವೈಫಲ್ಯಗಳನ್ನ, ಕೃಷಿಯ ವೈಫಲ್ಯಗಳನ್ನ ಯಾವ ರೀತಿ ಕಡಿಮೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನ ನಾವು ಏನು ಇತ್ತೀಚೆಗೆ ಆಗ್ತಾ ಇರ್ತಕ್ಕಂಥ ವಿಜ್ಞಾನದಲ್ಲಿ
ಕೂಡ ವಾಡಿಕೆ ಮಳೆಗಿಂತ ಸುಮಾರು 3 ಪಟ್ಟು ಜಾಸ್ತಿ ಮಳೆ ಬಂದಿದೆ. ಅಂದರೆ ಭೂಮಿ ಸಿದ್ಧತೆ ಎಲ್ಲ ಮಾಡಲಿಕ್ಕೆ ಅನುಕೂಲವಾಗ್ತದೆ. ಹೋದ ಇದರಲ್ಲಿ ಕೂಡ ಈ ವರ್ಷ ನಮ್ಮ 100%ಕ್ಕಿಂತ ಹೆಚ್ಚಿನ ಒಂದು ಮಳೆ ಮುಂಗಾರು ಬರುತ್ತೆ ಅಂತಂದು ಹೇಳಿದ್ದಾರೆ. ಈ ಒಂದು ಆಶಾದಾಯಕದ ಮೇಲೆ ನಾವೆಲ್ಲರೂ ಕೆಲಸ ಮಾಡೋಣ. ಯಾಕಂದ್ರೆ ಕೃಷಿ ಮೇಲೆ ಸಾಕಷ್ಟು ನಮ್ಮ ದೇಶ ಅವಲಂಬಿತರಾಗಿದ್ದಾರೆ. ಸೊ ನಮ್ಮ ಕೃಷಿ ಚೆನ್ನಾಗಿತ್ತು ಅಂತಂದ್ರೆ ಆಲ್ಮೋಸ್ಟ್ ಎಲ್ಲ ಸೆಕ್ಟರ್ ಕೂಡ ಉತ್ತಮವಾದ ಒಂದು ಭವಿಷ್ಯ ಇರುತ್ತೆ ಅಂತ ಹೇಳಿ ನಾವು ನಂಬ್ತಾ ಇದ್ದೀವಿ. ಸೊ ಅದರಲ್ಲಿ ಏನಪ್ಪಾ ಅಂದ್ರೆ ನಿಮ್ಮ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ಯಾಕಂದ್ರೆ ರೈತರಿಗೆ ಬಿತ್ತನೆ ಬೀಜ, ರಸಗೊಬ್ಬರ ಹಾಗೂ ಕೀಟನಾಶಕಗಳು ಬಹು ಮುಖ್ಯವಾಗಿರುತ್ತೆ. ಉತ್ತಮವಾದ ಬಿತ್ತನೆ ಬೀಜ ಬೇಕು, ಆ ನಂತರ ಉತ್ತಮವಾದ ರಸಗೊಬ್ಬರ ಬೇಕು ಹಾಗೂ ಕೀಟನಾಶಕಗಳನ್ನು ನೀವು ನಿಮ್ಮಲ್ಲಿ ವಿತರಣೆ ಮಾಡಿದ್ದಾದಲ್ಲಿ ರೈತರಿಗೆ ತಮ್ಮ ಬೆಳೆಗಳನ್ನ ಮಳೆಯ ಜೊತೆಗೆ ಇವೆಲ್ಲವೂ ಕೂಡ ಸಹಕಾರಿಯಾಗಿದ್ರೆ ಮಾತ್ರ ಉತ್ತಮವಾಗಿ ನಿರ್ವಹಣೆ ಮಾಡಬೇಕಾಗುತ್ತೆ. ಅದಕ್ಕೆ ಸಾಕಷ್ಟು ವಿಚಾರಗಳನ್ನ ಮುಂದೆ ನಮ್ಮ ವಿಜಿಲೆನ್ಸ್ AD ಅವರು ಕೂಡ ಬರ್ತಾ ಇದ್ದಾರೆ. ನಿಮ್ಗೆ ಯಾವ ರೀತಿ ನಮಗೆ ಏನು ನಮ್ಮ ರಸಗೊಬ್ಬರ ನಿಯಂತ್ರಣ ಆದೇಶ ಇದೆ ಹಾಗೂ ಬಿತ್ತನೆ ಬೀಜ ಕಾಯ್ದೆ ಇದೆ ಹಾಗೂ ಕೀಟನಾಶಕ ಕಾಯ್ದೆ ಇದೆ, ಅವುಗಳಲ್ಲಿ ನೀವು ಯಾವ ರೀತಿ ಕೆಲಸ ಮಾಡಬೇಕು. ಯಾವ್ದು ಈಗ ಫಾರ್ ಎಕ್ಸಾಂಪಲ್ ಬಿತ್ತನೆ ಬೀಜ ಕಳಪೆ ಬಂದಾಗ ಕಳಪೆಯನ್ನ ಬರ್ದಾಗೆ ನೋಡ್ಕೋಬೇಕು. ಹಾಗಾಗಿ ಒಳ್ಳೆಯ ಕಂಪ್ನಿ ಬೀಜಗಳನ್ನ ಹಾಗೂ ಒಳ್ಳೆ ಗುಣಮಟ್ಟದ ಬೀಜಗಳು ವಿತರಣೆ ಮಾಡೋದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಜೊತೆಗೆ ಇನ್ನೊಂದು ಏನಪ್ಪಾ ಅಂದ್ರೆ ರಸಗೊಬ್ಬರಗಳ ವಿಷಯಕ್ಕೆ ಬಂದಾಗ ಸಾಕಷ್ಟು ರೈತರುಗಳು ಗೊಬ್ಬರ ಕೇಳ್ಕೊಂಡ್ ಬರ್ತಿರ್ತಾರೆ. ಅವಾಗ ನಿಮ್ಗೆ ಯಾವ್ದು ಲಿಮಿಟ್ ಕೊಡೋದು ಅಥವಾ ಯಾವುದೋ ಒಬ್ಬರಿಗೆ ಹೆಚ್ಚಿನ ಗೊಬ್ಬರ ಕೊಡೋದು, ಆ ಥರ ಎಲ್ಲ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಸುಮಾರು 3-4 ವರ್ಷದಿಂದ PU.